ನಮಸ್ತೆ ಸ್ನೇಹಿತರೆ, Manushya Darshana YouTube ವಾಹಿನಿಗೆ ಎಲ್ಲರಿಗೂ ಸ್ವಾಗತ. ಈ ದಿನದ ವಿಷಯ ಮೈ ಮೇಲೆ ದೇವ್ರು ಬರುತ್ತಲ್ಲ, ಇವ್ರ ಬಗ್ಗೆ ತಿಳ್ಕೊಳ್ಳೋಣ. ಏನು ಇದು ಸತ್ಯನಾ ಸುಳ್ಳ, ಅವರ ಮನಸ್ಥಿತಿ ಆಗಿರುತ್ತೆ, ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಿಳಿಸ್ತಾ ಕೊಡ್ತಾ ಹೋಗ್ತೀನಿ. ಪೂರ್ತಿ ವಿಡಿಯೋ ನೋಡಿ. ನೋಡಿ, ನನಗೆ ಒಂದು ಇಪ್ಪತ್ತೈದು ವರ್ಷದಿಂದ ಇಂಥವ್ರ ಜೊತೆನೇ ಒಡನಾಟ ನಮ್ದು. ಏನ್ ನಮ್ಮ ಮನೆ ಇರೋ ವಾತಾವರಣ ಸುತ್ತಮುತ್ತ ನಾವು ಹುಡುಗರಿಂದ ಇಲ್ಲಿವರೆಗೂ ಇದನ್ನ ಪದೇ ಪದೇ ಅಲ್ಲಲ್ಲಿ ಅಲ್ಲಲ್ಲಿ ನೋಡ್ತಾನೇ ಬರ್ತಾ ಇದೀವಿ. ನೀವು ಸಹ ಇದೆಲ್ಲ ಗಮನಿಸಿರ್ತೀರ. ಮೈ ಮೇಲೆ ದೇವ್ರು ಬರ್ತದೆ, ಅವ್ರ ಹತ್ರ ಜನ ಎಲ್ಲ ಹೋಗ್ತಾರೆ, ಅವ್ರ ಹತ್ರ ವರ ಕೇಳ್ತಾ ಇರ್ತಾರೆ, ಅದು ಪ್ರಶ್ನೆ ಕೇಳ್ತಾ ಇರ್ತಾರೆ, ಅವರು ಉತ್ತರ ಕೊಡ್ತಾ ಇರ್ತಾರೆ. ಪ್ರತಿ ಏನು ಈ ಸೋಮವಾರ, ಈ ಶನಿವಾರ, ಈ ಸೋ ಇಲ್ಲ ಶುಕ್ರವಾರ, ಈ ದಿನಗಳಲ್ಲಿ, ಇಲ್ಲ ಭಾನುವಾರ, ಈ ದಿನಗಳಲ್ಲಿ ಹೋಗ್ತಾ ಇರ್ತಾರೆ. ಇವ್ರಿಗೆ ಯಾವ ಯಾವ ದೇವ್ರು ಬರ್ತದ ಮೈ ಮೇಲೆ ಅಂತಂದ್ರೆ, ಈ ಶನ್ಮಾತ್ಮ ಬರ್ತದೆ, ಇಲ್ಲ ಎಲ್ಲಮ್ಮ ಬರ್ತದೆ, ಇಲ್ಲ ಚೌಡಮ್ಮ ಬರ್ತದೆ, ಇಲ್ಲ ಮಾರಮ್ಮ ಬರ್ತದೆ, ಇಲ್ಲ ಅಣ್ಣಮ್ಮ ಬರ್ತದೆ, ಇಲ್ಲ ಓಂ ಶಕ್ತಿ ಬರ್ತದೆ, ಇಲ್ಲ ಅಂಗಳ ಪರಮೇಶ್ವರಿ ಬರ್ತದೆ, ಇಲ್ಲ ವೆಂಕಟರಮಣ ಸ್ವಾಮಿ ಬರ್ತದೆ, ಇಲ್ಲ ಆಂಜನೇಯ ಬರ್ತದೆ. ಈ ತರ ಒಂದು ಬೆರಳೆಣಿಕೆ ಅಷ್ಟು ದೇವ್ರು ಮಾತ್ರ ಇವರು ಮೈ ಮೇಲೆ ಬರ್ತದೆ ಅಂತ ಹೇಳ್ತಾರೆ. ನೋಡಿ, ಇದ್ರಂದೆ ವೈಜ್ಞಾನಿಕ ಕಾರಣ ಏನಾರ ಇದೆಯಾ, ಇದು ನಿಜಾನ ಸತ್ಯಾನ ಅಂತ ನಾವು ತಿಳ್ಕೊಬೇಕಾಗಿದೆ. ಸುಮ್ಮನೆ ಮೂಢನಂಬಿಕೆ ಜೊತೆ ಇನ್ನೂ ಎಷ್ಟು ವರ್ಷ ಅಂತ ನಾವು ಬದುಕೋದು, ಇದರಿಂದ ಸತ್ಯ ಸತ್ಯತೆ ಏನು ಅಂತ ಸಂಪೂರ್ಣವಾಗಿ ತಿಳಿತಾ ಹೋಗೋಣ ಹಂತ ಹಂತವಾಗಿ. ನೋಡಿ, ಇವರು ಏನ್ ಮಾಡ್ತಾರೆ, ಮೊದಲು ದೇವ್ರು ಬರ್ಬೇಕು ಮುಂಚೆ ಅಂತಂದ್ರೆ ಚೆನ್ನಾಗಿ ಏನು ಅದನ್ನೆಲ್ಲ ದೇವಸ್ಥಾನ ಎಲ್ಲ ಶೃಂಗಾರ ಮಾಡಿರ್ತಾರೆ, ಅಲ್ಲಿರೋ ಉತ್ಸವ ಮೂರ್ತಿ ಅದೆಲ್ಲ ಶೃಂಗಾರ ಮಾಡಿರ್ತಾರೆ. ಏನ್ ಮಾಡ್ತಾರೆ, ಈ ಜಂಟೆ ಈ ಜಂಟೆ ಜಾಕ್ರೆ ಬಾರಿಸ್ತದಲ್ಲ ಮಿಷಿನ್, ಅದು ಡಬ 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 ಡ ಸೌಂಡು ಗಂಟೆ ಬಡ್ಕಂತ ಇರ್ತದೆ. ಇವರು ಫ್ರೆಶ್ ಆಗಿ ಸ್ನಾನ ಮಾಡ್ಕೊಂಡ್ ಬಂದು ವಿಭೂತಿ ಎಲ್ಲ ಜೋರಾಗಿ ಬಡ್ಕೊಂಡಿರ್ತಾರೆ, ಕುಂಕುಮ ದೊಡ್ಡದಾಗಿ ಇಟ್ಕೊಂಡಿರ್ತಾರೆ. ಧಡಾರ್ ಅಂತ ಮೈ ಮೇಲೆ ದೇವ್ರು ಬಂದ್ಬಿಡ್ತದೆ. ಬಂದಿದ ತಕ್ಷಣ ಮೈಯೆಲ್ಲ ಒದರ್ಬಿಟ್ಟು, ಏನ್ ನಾರ್ಮಲ್ ಆಗಿದ್ದ ಮನುಷ್ಯ ಅವ್ರ ಮೈ ಮೇಲೆ ಒಂದ್ ಹತ್ತು ಜನ ಸೇರಿದ್ರೆ ಏನಾಯ್ತದೆ ಆ ತರ ವರ್ತನೆ ಮಾಡ್ಬಿಡ್ತಾರೆ. ಅಲ್ಲಿರೋರೆಲ್ಲ ಆ ಗಂಟೆ ಶಬ್ದಕ್ಕೆ ಆ ನಾದಕ್ಕೆಲ್ಲ ಕೈ ಮುಗಿಯಕ್ ಶುರು ಮಾಡ್ಬಿಟ್ಟು ಅವ್ರಿಗೆ ಶರಣಾಗ್ಬಿಡ್ತಾರೆ. ಶರಣಾಗಿ ಏನ್ ಮಾಡ್ತಾರೆ ಇವರು, ಈ ಮುಳ್ಳಿನ ಪಾದ ಇರ್ತದ ನೋಡಿ, ಈ ಮಳೆಗಳು ಹೊಡಿರ್ತಾರೆ ಪಾದುಕೆಗೆ, ಆ ಪಾದುಕೆ ಮೇಲೆ ನಿಂತ್ಕೊಂತಾರೆ. ಇಲ್ಲ ಅಂದ್ರೆ ಕರ್ಪೂರನ ನಾಲ್ಗೆ ಮೇಲೆ ಹಚ್ಕೊಂತಾರೆ. ಇಲ್ಲ ಅಂದ್ರೆ ಈ ಬೆತ್ತ ಗಿತ್ತ ಹಿಡ್ಕೊಂಡು ಚೆನ್ನಾಗಿ ಬಗ್ಸೋದು, ಇಲ್ಲ ಈ ತ್ರಿಶೂಲನ ಹಿಡ್ಕೊಂಡು ತಿರ್ಗೋದು, ಈ ಇಲ್ಲ ಕತ್ತಿ ಇರ್ತದೆ ಕತ್ತಿ ನಿಂಗೆ ತಿರ್ಗಿಸೋದು ಎಲ್ಲ ಮಾಡ್ತಾ ಇರ್ತಾರೆ. ನೋಡಿ, ಇವಾಗ ಏನಾಯ್ತದೆ, ನಮ್ಮ ಮೇಲೆ ಓ ದೇವ್ರು ಬಂತು ಅಂತ ಹೇಳ್ಬಿಟ್ಟು ಇವ್ರ ಹತ್ರ ಪ್ರಶ್ನೆ. ಇವ್ರೇನು ಬೇಸಿಕ್ ಪ್ರಶ್ನೆ ಏನಿರ್ತದೆ ಅಂತಂದ್ರೆ, ಆಲ್ಮೋಸ್ಟ್ ಆ ಹಳ್ಳಿನೋ ಅಥವಾ ಗ್ರಾಮದ ಏನಿರ್ತದೆ ಅಲ್ಲಿರೋ ಸುತ್ತಮುತ್ತ ಜನನೇ ಹೋಗೋದು, ಆಲ್ಮೋಸ್ಟ್ ಬೇರೆ ಯಾರು ಹೋಗಲ್ಲ. ಆ ಇಲ್ಲ ಗೊತ್ತಿರ್ತದೆ ಆಲ್ರೆಡಿ, ಇವ್ರ ಮನೇಲಿ ಸಮಸ್ಯೆ ಐತೆ, ಇಲ್ಲ ಇವ್ರ ಮಕ್ಳಿಗೆ ಮದುವೆ ಆಗಿಲ್ಲ, ಅಥವಾ ಅವ್ರ ಮಗ್ಳಿಗೆ ಮದುವೆ ಆಗಿದ್ರು ಮಗು ಆಗಿಲ್ಲ, ಅಥವಾ ಮನೇಲಿ ಆರೋಗ್ಯ ಸಮಸ್ಯೆ ಐತೆ ಅಂತ ಗೊತ್ತಿರ್ತದೆ. ಇಲ್ಲ ಅಂತಂದ್ರೆ ಹೊಸ್ದಾಗಿ ಯಾರನ್ನ ಬಂತಿತ್ತು ಅಂದ್ರೆ ಆ ದೇವಸ್ಥಾನದ ಅವ್ರು ಸಂಬಂಧಪಟ್ಟವರೇ ಇರ್ತಾರೆ. ನಾವು ಇಷ್ಟು ವರ್ಷದಿಂದ ಬರ್ತಾ ಇದೀವಿ, ಎಲ್ಲ ಇಲ್ಲಿ ಬಂದಿದ್ಮೇಲೆ ಒಳ್ಳೇದಾಯ್ತು ನಮ್ಗೆ, ನೀವು ಏನ್ ಬಂದಿದ್ದೀರಾ ಅಂತ ಕೇಳ್ಕೊಂಡು ಅವ್ರಿಗೆ ಸಿಗ್ನಲ್ ಪಾಸ್ ಮಾಡ್ಬಿಡ್ತಾರೆ ಅವ್ರಿಗೆ, ಅಲ್ವಾ?
ಇವ್ರಿಗೆ ಏನ್ ಮಾಡ್ತಾರೆ, ಅವಾಗ ಬಂದಾಗ ಆ ಬಾಮ್ಮ ಮಗಳೇ ಅಲ್ವಾ, ಬಾಪ ಮಗನೇ, ಮನೆಯಲ್ಲಿ ಸಮಸ್ಯೆ, ಎಷ್ಟೇ ದುಡ್ಡು ದುಡಿತಿದ್ರು ದುಡ್ಡು ಮಿಕ್ತಾ ಇಲ್ಲ, ಮಕ್ಳು ಮಾತು ಕೇಳ್ತಾ ಇಲ್ಲ, ಮದ್ವೆ ಆಯ್ತಿಲ್ಲ ಮಕ್ಳಿಗೆ ಅಂತ ಅಂದ್ಬಿಟ್ಟು ಅವ್ರು ನೋಡಿದ ತಕ್ಷಣ ಗೊತ್ತಾಗುತ್ತೆ. ಒಂದು ವಯಸ್ಸಾಗಿರೋರು ಬಂದ್ರೆ ಅವ್ರಿಗೆ ಅರ ಅನಾರೋಗ್ಯ ಇದೆ ಅಂತ, ಅಥವಾ ಒಂದು ಮದ್ವೆ ಆಗದಿರೋ ಒಂದು ಮಗುನ್ ಜೊತೆಲಿ ಕರ್ಕೊಂಡ್ ಬಂದಿರೋ ಅವ್ರಿಗೆ ಮದ್ವೆ ಆಯ್ತಿಲ್ಲ ಅಂತ, ಅಥವಾ ವಿದ್ಯಾಭ್ಯಾಸಕ್ಕೆ ತೊಂದ್ರೆ ಅಂತ, ಇಲ್ಲ ದುಡಿತಾ ದುಡಿತಾ ಇದ್ರೆ ಅವ್ರು ಅವ್ರ ಆಕಾರ ವೇಷ ನೋಡಿದ್ರೆ ಗೊತ್ತಾಗುತ್ತಾನೆ ಇವ್ರ ಹತ್ರ ದುಡ್ಡು ನಿಲ್ತಾ ಇಲ್ಲ. ಎಲ್ಲಾರ ಮನೆಯಲ್ಲಿ ಬೇಸಿಕ್ ಸಮಸ್ಯೆ ಪ್ರತಿಯೊಂದು ಮನೆ ಕುಟುಂಬದಲ್ಲಿ ಇದ್ದೇ ಇರ್ತದೆ ಈ ಮಧ್ಯ ಮಧ್ಯ ಜನರ ಮಧ್ಯದಲ್ಲಿ. ಇದನ್ನ ಹೇಳ್ತಾ ಹೋಗ್ತಾರೆ ಇವರು, ಓ ಏನ್ ದೇವ್ರು ನಮ್ಮ ಮನೇಲಿ ಇದ್ದಿದ್ ಅದಂಗೆ ಇದ್ದಿದ್ದಂಗೆ ಹೇಳ್ಬಿಡ್ತಲ್ಲಪ್ಪ ಅಂತ ಇವರು ಏನ್ ಅವ್ರಿಗೆ ಫುಲ್ಲು ಮೋಡಿಗೆ ಮರಳಾಗ್ಬಿಡ್ತಾರೆ. ಏನ್ ಅವಾಗ ತೀರ್ಥ ಹಾಕೋದೇನು, ಭಂಡಾರ ಬಳಿಯೋದೇನು, ನಿಂಬೆಹಣ್ಣು ಮಂತ್ರಿಸ್ಬಿಟ್ಟು ಕೊಟ್ಬಿಟ್ಟು ಸೊರೋಯ್ತದೋ, ನೆಕ್ಸ್ಟ್ ಅಮಾಸೆಗೆ ಸರಿ ಮಾಡ್ತೀನಿ, ಮೂರು ಹುಣ್ಮೆ ಹತ್ರಲ್ಲಿ ಬಾ ಹೋಗಿ ನನ್ನ ನನ್ಗೆ ಹರಕೆ ಕಟ್ಕೊ ಹೋಗಿ ಸೊರೋಯ್ತದೆ ಅಂತ ಅಂದ್ಬಿಟ್ಟು ಅದ್ರಲ್ಲಿ ಏನ್ ಈ ದೇವ್ರುಗಳು ಡಿಮ್ಯಾಂಡ್ ಮಾಡೋದು, ಮೂಗ್ನತ್ತು, ಆ ತಾಳಿ ಬೊಟ್ಟು, ಚಿನ್ನದ್ ಕೇಳೋದು, ಇಲ್ಲ ಕಾಲ್ ಗೆಜ್ಜೆ, ಇಲ್ಲ ದೇವ್ರಿಗೆ ಮಕೋಡ ಮಾಡ್ಸಾಕು, ಕಳಶ ಮಾಡ್ಕೊಡು, ಈ ತರ ಅನೇಕ ಡಿಮ್ಯಾಂಡ್ ಕೊಡ್ತಾರೆ. ಇವ್ರದೊಂದು ವರ್ಗ, ಇವ್ರದ್ದು ಆಮೇಲೆ ಮಾತಾಡೋದ, ಈ ತರ ದೊಡ್ಡ ದೊಡ್ಡದಾಗಿ ಮಾಡೋದು ಇವ್ರದ್ದು. ಇನ್ನೊಂದು ದೇವ್ರು ಬರ್ತದೆ ನಮ್ಮ ಮನೆ ಹೆಣ್ಮಕ್ಳುಗಳಿಗೆ ವರ್ಷಂಬತ್ ಕಾಲ ಯಾವತ್ತೂ ಬರಲ್ಲ. ಈ ಮೆರವಣಿಗೆಗೆ ದೇವ್ರು ಬಂದಾಗ ಈ ತಮಟೆ ಸೌಂಡ್ ಬರ್ತದ ನೋಡ್ರಿ, ಈ ಅಣ್ಣ ಬಂದ್ ಮೆರವಣಿಗೆಗೋ ಅಥವಾ ಯಾವ್ದಾನ ಊರ್ದು ಊರು ಉತ್ಸವ ಅಂತ ಕರ್ಕೊಂಬರ್ಬೇಕಾರೆ ಮೆರವಣಿಗೆಗೆ ಬಂದಾಗ ದೇವ್ರು ಬಂದ್ಬಿಡ್ತದ್ರಿ. ಈ ಎಲ್ಲ ಮುಂದಿಲ್ಲ ಅಂದ್ರೆ ಅಲ್ಲಿ ಕಾಣಿಕೆ ಗಿಣಿಕೆ ಕೊಡಕ್ ಹೋದಾಗ ಅಥವಾ ಎಲ್ಲ ಮುಂದ್ ಪೂಜೆ ಮಾಡೋ ಟೈಮಲ್ಲಿ ಇವ್ರಿಗೆ ಬಂದ್ಬಿಡ್ತದ ಮೈ ಮೇಲೆ. ಇವರು ಏನ್ ಮಾಡ್ತಾರೆ ಅಂತಂದ್ರೆ ಹೆಣ್ಮಕ್ಳೇ ನೋಡಿ, ಆ ಆ ತಮಟೆ ಸೌಂಡು, ಆ ನಗಾರಿ ಸೌಂಡು, ಆಮೇಲೆ ಆ ಮ್ಯೂ ಅದೆಲ್ಲ ಇರ್ತದಲ್ಲ ಭಕ್ತಿ ಪೂಜೆ, ಅದಕ್ಕೆಲ್ಲ ಏನ್ ಮಾಡ್ತಾರೆ, ಏನು ಎಗ್ರೆ ಎಗ್ರೆ ಬೀಳ್ತಾರೆ, ಮೈ ಮೇಲೆ ಪ್ರಜ್ಞೆ ತಪ್ಪಿ ಬಟ್ಟೆ ಐತ ಮೈ ಮೇಲೆ ಬಟ್ಟೆ ಇಲ್ವೋ ಬಿದ್ದಿ ಒಳ್ಳೆ ಹೆಬ್ಬಾವ್ ಸುತ್ತಂಗ್ ಸುತ್ತಾಕ್ಬಿಟ್ಟು ಹೊರಲಾಡ್ಬಿಡ್ತಾರೆ ರೋಡಲ್ಲೆಲ್ಲ. ಅವಾಗ ಏನ್ ಅವ್ರಿಗೆ ಎತ್ತದೇನು, ಅಮ್ಮ ತಾಯಿ ಏನ್ ಕಮ್ಮ ಬಂದೆ, ಏನಮ್ಮ ತಪ್ಪಾಯ್ತು ಈ ಪೂಜೆ ಮಾಡ್ದ, ಏ ನನ್ ಮಗಳಿಗೆ ನೀವು ಮರ್ಯಾದೆ ಕೊಡ್ತಿಲ್ಲ, ಹಂಗ್ ಮಾಡ್ತಾ ಇದೀರ ಹಿಂಗ್ ಮಾಡ್ತಿಲ್ಲ, ನಾನ್ ನಿನ್ ಮನೇಲೇ ಇದ್ದೀನಿ, ಮಗಳ ದೇಹದೊಳಗಿದೀವಿ, ಇವ್ರು ಮರ್ಯಾದೆ ಕೊಡ್, ಏನೇನೋ ಅವ್ರಿಗೆ ಏನ್ ಬೇಕೋ ಅದನ್ನೆಲ್ಲ ಮುನ್ಸಲ್ದಿರೋದ್ ಕೋಪ ಗೀಪ ಎಲ್ಲ ಅವ್ರ ಮೇಲೆ ತೀರ್ಸ್ಕೊಂಡ್ಬಿಡೋದು. ಇಲ್ಲಮ್ಮ ಇನ್ಮೇಲೆ ಹಂಗ್ ಮಾಡಲ್ಲ, ಸರ್ ಮಾಡ್ತೀನಿ ಅಂತ. ಆಮೇಲೆ ಏನ್ ಇವ್ರಿಗೆ ದೇವ್ರು ಬಂದ್ ಹೋದ್ಮೇಲೆ ವಿಶೇಷವಾದ ಗೌರವ ಈ ಹೆಣ್ಮಕ್ಳಿಗೆ ಮನೇಲಿ ವರ್ಷೊಂಬತ್ ಕಾಲ. ಏನ್ ಅವ್ರು ಕೆಲಸ ಮಾಡ್ದಿರ ಮಲಗಿದ್ರು ಬೈಯಲ್ಲ, ಈ ಇಲ್ಲ ಅಂದ್ರೆ ಇವ್ರು ಏನೇ ಮಾಡಿದ್ರು ಅವ್ರಿಗೆ ವಿಶೇಷವಾದ ಅಡ್ಗೆ ಮಾಡಕದು, ಅವ್ರು ಏನ್ ಹೂ ಅಂದ್ರು ಹೂ ಅನ್ಬೇಕು, ಇಲ್ಲ ಹೂ ಅಂದ್ರೆ ಹೂ ಅನ್ಬೇಕು, ಇಲ್ಲ ಅಂದ್ರೆ ದೇವ್ರು ಬಂದ್ಬಿಡ್ತದೆ. ಮತ್ತೆ ಅವ್ರಿಗೆ ಏನಾರ ರಿವರ್ಸ್ ಆಗ್ಬಿಟ್ರೆ ದೇವ್ರು ಬಂದ್ಬಿಡ್ತದೆ. ನೋಡಿ ಇನ್ನೊಂದ್ ಸತ್ಯ ನಾನು ಹೇಳ್ತೀನಿ, ಈ ದೇವ್ರು ಬರ್ತದಲ್ವಾ, ಇದು ಯಾವುದೇ ಶ್ರೀಮಂತರ ಮೈ ಮೇಲೆ ಬರಲ್ಲ, ಬರೇ ನಮ್ಮ ಬಡವ್ರ ಮನೆ ಹೆಣ್ಮಕ್ಳ ಮೇಲೆ ಬರ್ತದ ನೋಡ್ರಿ. ಅದರಲ್ಲೂ ದೇವ್ರಿಗೂ ಭೇದ ಭಾವ, ಶ್ರೀಮಂತರ ಮನೆ ಹೆಣ್ಮಕ್ಳ ಮೇಲೆ ಎಲ್ಲೂ ಬರಲ್ಲ. ನೀವು ನೋಡಿ ಬೇಕಾದ್ರೆ ಗಮನಿಸಿ, ಎಲ್ಲೂ ಭೂಮಿ ಮೇಲೆ ಎಲ್ಲೂ ಬಂದಿಲ್ಲ, ಬರೇ ಈ ಬಡವ್ರ ಮನೆ, ಈ ಕಡು ಬಡವ್ರ ಮನೆಯಲ್ಲೇ ಈ ದೇವ್ರುಗಳು ಬರೋದು. ಏನಕ್ಕೆ ಅಂದ್ರೆ ದೇವ್ರು ಇದ್ರೆ ತಾನೇ ಬರೋದಕ್ಕೆ. ಬರೇ ಇವ್ರು ಕಳ್ಳಾಟ, ಇವ್ರು ಎಲ್ಲೋ ಚಿಕ್ಕ ವಯಸ್ಸಿಂದ ಗಮನಿಸ್ಕೊಂಡ್ ಬಂದಿರ್ತಾರೆ. ಈ ನಾವು ಸಹ ಈ ಚಿಕ್ಕ ಹುಡುಗರಲ್ಲಿ ಅಪ್ಪ ಅಮ್ಮ ಸ್ಕೂಲ್ ಕಳಿಸ್ತಾ ಇದ್ರೆ ಅಲ್ಲಿ ಎಕ್ಸಾಮ್ ಎಕ್ಸಾಮ್ ಹೋಮ್ವರ್ಕ್ ಬರ್ದಿಲ್ಲ ಅಂತಂದ್ರೆ ಕಳ್ಬಿದಿರ್ತೀವಲ್ಲ, ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ. ಈ ಹೊಟ್ಟೆ ನೋವು ಬರ್ಸ್ಕೊಂಡ್ಬಿಟ್ಟು ಒಂದ್ ದಿವಸ ಎರಡು ದಿವಸ ಮಾಡಿರ್ತೀವಿ, ಸಕ್ಸಸ್ ಆಗ್ಬಿಟ್ಟಿರ್ತದೆ. ವರ್ಷ ಮತ್ಕಲ್ಲ ಹೊಟ್ಟೆ ನೋವು ಅಂತ ಬಿದ್ ಬಿದ್ದು ಒದ್ದಾಡೋದು, ಸ್ಕೂಲ್ಗೆ ಹೋಗ್ಬೇಕಲ್ಲ ಅಂತ ಕಳ್ಳಾಟಕ್ಕೆ, ಆ ಸಕ್ಸಸ್ ಆಗ್ಬಿಟ್ಟಿರ್ತದೆ. ಈ ತರ ಇವರು ಸಬ್ ಕಾನ್ಸಿಯಸ್ ಮೈಂಡ್ ಅಲ್ಲಿ ದಿನ ದಿನ ರೂಢಿ ಮಾಡ್ಕೊಂಡ್ ಬಂದಿರ್ತಾರೆ. ಅಥವಾ ಈ ಏನ್ ದೇವ್ರು ಬಂದಿರ್ತದೆ, ಇವ್ರ ಮನೆಯಲ್ಲೇ ಯಾವ್ದೋ ಇನ್ನೊಂದ್ ಹೆಂಗ್ಸಿಗೆ ದೇವ್ರು ಬಂದಿರ್ತದೆ, ಅವ್ರಿಗೆ ಅವ್ರ ಮನೆಯಲ್ಲಿ ವಿಶೇಷವಾದ ಗೌರವ ಕೊಡ್ತಾ ಇರೋದು, ಅವ್ರಿಗೆಲ್ಲ ಭಕ್ತಿ ಭಾವದಿಂದ ನೋಡ್ಕೊಂತ ಇರೋದು, ಅವ್ರಿಗೆ ವಿಶೇಷವಾದ ಮನೆಯಲ್ಲೆಲ್ಲ ಒಂಥರ ಸಪರೇಟ್ ಮರ್ಯಾದೆ ಕೊಡ್ತಾ ಇರ್ತಾರೆ. ಅದನ್ನ ನೋಡಿ ಇವ್ರು ನಾವು ಮಾಡ್ಬೇಕು ಅಂತ ಅಂದ್ಬಿಟ್ಟು ದೇವ್ರು ಬರ್ಸ್ಕೊಳಕ್ ಶುರು ಮಾಡ್ತಾರೆ. ಅಂದ್ರೆ ಒಂದ್ಸತಿ ಟ್ರಯಲ್ ನೋಡ್ತಾರೆ, ಬಿದ್ದಿ ಒದ್ಲಾಡೋದು ಹಿಂಗೆಲ್ಲ ಮಾಡೋದ್ ಮಾಡ್ತಾರೆ. ನೆಕ್ಸ್ಟ್ ಹಂಗಂಗೆ ಸ್ವಲ್ಪ ಸ್ವಲ್ಪ ರೈಸ್ ಮಾಡ್ಕೊಂಡು ರೈಸ್ ಮಾಡ್ಕೊಂಡು ಬರೀ ಪ್ರತಿ ಶುಕ್ರವಾರ ಮನೆಗೆ ಪೂಜೆ ಮಾಡ್ಬೇಕಾದ್ರೆ ಬಂದ್ಬಿಡ್ತದೆ. ಏನ ಗಂಧದ ಕಡ್ಡಿ ವಾಸನೆ, ಆ ಗಂಟೆ ಸೌಂಡು, ಮನೇಲಿ ಪೂಜೆ ಸೌಂಡ್ಗೆ ಬಂದ್ಬಿಡ್ತದೆ. ಅಂದ್ರೆ ಇವ್ರು ಸಬ್ ಕಾನ್ಸಿಯಸ್ ಮೈಂಡ್ ಅಲ್ಲಿ ಆತರ ಸೇವ್ ಆಗ್ಬಿಟ್ಟು ಅವ್ರಿಗೆ ಗೊತ್ತಿಲ್ದಂಗೆ ಇದು ಮಾಡಕ್ ಶುರು ಆಗ್ಬಿಡ್ತಾರೆ. ಅವಾಗ ಏನಾಯ್ತದೆ, ಮನೇಲಿರೋರೆಲ್ಲ ಇದು ತೊಂಡ್ ದೊಡ್ಡ ತಾಪತ್ರಕ್ಕೆ ಶುರುವಾಗಿ ಎಲ್ಲಾರ ಮುಂದೆ ಮನೆ ತುಂಬಾ ಅಕ್ಕಪಕ್ಕ ಎಲ್ಲ ಮಾನ ಮರ್ಯಾದೆ ಹೋಯ್ತಾ ಇರ್ತದೆ, ಹೇಳ್ಕೊಳಕ್ಕಾಗಲ್ಲ, ಬಿಡಕ್ಕಾಗಲ್ಲ. ಇದು ಇವ್ರ ಕಳ್ಳಾಟ. ಇದು ಏನು ಮನೇಲಿ ನನಗೆ ವಿಶೇಷವಾಗಿ ಗೌರವ ಕೊಡ್ಲಿ, ನನಗೆ ಮರ್ಯಾದೆ ಕೊಡ್ಲಿ ಅಂತ ಅಂದ್ಬಿಟ್ಟು. ಇಲ್ಲ ಈಗ ಇವ್ರ ಗಂಡಂದ್ರ ಇರ್ತಾರಲ್ಲ, ಕುಡುಕ್ರು ಇರ್ತಾರೆ, ಅವ್ರು ಹೇಳೋ ಮತ್ ಕೇಳ್ತಾರಲ್ಲ, ಆ ಕುಡುದ ಆ ಕುಡ್ಕೊಂಡ್ ಬಂದಾಗ ಏನಾರ ಒಡೆಯೋದ್ ಪಡೆಯೋದ್ ಮಾಡ್ರೆ ಮತ್ತೆ ಅವ್ರ ದೇವ್ರು ಬಂದ್ಬಿಡ್ತದೆ. ಈ ತರ ಅನೇಕ ಸಮಸ್ಯೆಗಳು ಒಂದೊಂದ್ರದ್ದು ಒಬ್ಬೊಬ್ರದ್ದು ಒಂದೊಂದು ಪ್ರಾಬ್ಲಮ್ ಇರ್ತದೆ. ಒಬ್ಬ ಒಟ್ಟಾರೆಯಾಗಿ ಹೇಳಕ್ಕೆ ಬರಲ್ಲ, ಅವ್ರು ಗಮನಿಸಿದ್ರೆ ಗೊತ್ತಾಗ್ಬಿಡ್ತದೆ. ನೋಡಿ, ಇದೆಲ್ಲ ತಪ್ಪು, ಮಾಡ್ಬಾರ್ದು. ಇದು ನಿಮ್ಗೂ ಗೊತ್ತು, ನಾನ್ ಮೈ ಮೇಲೆ ದೇವ್ ಬರಲ್ಲ, ಇದೆಲ್ಲ ಕಳ್ಳಾಟ ಅಂತಾನೆ. ಏನು ಆ ಅವ್ರು ಪಾಪ ಬಲ್ಲ ಬಡವ್ರು ಬಗ್ರು, ಅವ್ರಿಗೆಲ್ಲ ವಿದ್ಯಾಭ್ಯಾಸ ಇರ್ತದೆ ಮನೇಲಿ ಹಿರಿಯರಿಗೆ, ಇಲ್ಲ ಮಕ್ಳು ನಿಮ್ ನೋಡ್ಕೊಂಡ್ ಬೆಳೀತಾ ಇರ್ತವೆ, ಅವ್ರಿಗೂ ಸಹ ನಾಳೆ ಇದೇ ವಿದ್ಯೆ ತಾನೇ ಕಲಿತವೆ. ನಮ್ಮ ಅಮ್ಮಂಗೆ ದೇವ್ರು ಬರ್ತಾ ಇದ್ರೆ ನಮ್ಮ ಅಪ್ಪ ಎದ್ರುಕೊಳ್ಳೋರು, ನಮ್ಮ ಅಜ್ಜಿ ತಾತ ಎದ್ರುಕೊಳ್ಳೋರು, ನಮ್ಮ ಮನೆ ಅಣ್ಣ ತಮ್ಮರೆಲ್ಲ ಎದ್ರುಕೊಳ್ಳೋರು ಇವ್ರು ಅಂದ್ಬಿಟ್ಟು ಆ ಅಮ್ಮಗೂ ಸಹ ಮುಂದಿನ ದಿನಗಳಲ್ಲಿ ಆ ಹುಡುಗಿ ಮದುವೆ ಆಗಿ ಏನಾರ ಗಂಡನ ಮನೆಗೆ ಹೋದ್ರೆ ಅಲ್ಲೂ ಇದೇ ಮಾಟ ಆಡ್ತಾ ಇರ್ತದ. ಅದನ್ನು ನಿಮ್ಮ ತಲೆಮಾರ್ಗ ಸಿಮ್ಮಾಗಲ್ಲ, ಇನ್ನ ಮುಂದಕ್ಕೆ ಹೋಯ್ತಾನೆ ಇರ್ತದೆ ಇದು, ಅಲ್ವಾ? ಇದೆಲ್ಲ ತಪ್ಪು, ಮಾಡಬಾರ್ದು. ಇದು ನೀವೇನ್ ಮಾಡ್ತೀರಾ, ಇದು ಒಂದು ಮಾನಸಿಕ ಕಾಯಿಲೆ ಇದು. ಈ ದೆವ್ವನು ಬರ್ತದೆ, ದೇವ್ರು ಒಂದೇ ಅಲ್ಲ, ದೆವ್ವನು ಬರ್ತಾ ಇರ್ತದೆ ಕೆಲವ್ರ ಮೈ ಮೇಲೆ. ಏ- ಏನು ಅವರೇ ಜುಟ್ಟೆಲ್ಲ ಕೆರ್ದಾಕೊಂಬಿಡೋದು, ಇಲ್ಲ ಮಲಗಿರೋದು, ಇಲ್ಲ ಒಂದೇ ಜಾಗದಲ್ಲಿ ನೋಡ್ಕೊಂಡ್ ಕುತ್ಕೊಂಡ್ಬಿಡೋದು, ಇಲ್ಲ ಅಂದ್ರೆ ಬ- ಬೇಕ್ ಬೇಕು ಅಂತ ಒಂದೊಂದು ಕುಕ್ಕರ್ ಅನ್ನ ತಿನ್ಬಿಡೋದು, ಇಲ್ಲಾಂದ್ರೆ ಏನು ದೊಡ್ಡದಾಗಿ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಮೇಲೆ ಓಡಾಡ್ತಾ ಇರೋದು, ಇಲ್ಲ ಮಧ್ಯರಾತ್ರಿ ಎದ್ದು ಕುತ್ಕೊಂಡು ಯಾರೋ ಬತ್ತವ್ರೆ, ಕಿಟಕಿಲ್ ನೋಡ್ತಾವ್ರೆ, ನನ್ ಕುತ್ತಿಗೆ ಸುತ್ತವ್ರೆ, ನನಗೆ ಬಟ್ಟೆ ಹರ್ದಾಕ್ತವ್ರೆ ಅಂತ ಇವರೇ ಬಟ್ಟೆಗಳು ಏನೇನೋ ನಾಟಕಗಳು ಎಲ್ಲ ಬರೇ ಬುರುಡೆ ಇವ್ರದು. ಏನು ನಿಮ್ನ ಎದುರಿಸೋದಕ್ಕೆ ಮನೆಯಲ್ಲಿ ಅವ್ರ ಕೆಲಸ ಕಾರ್ಯ ಮಾಡ್ದಿರ ಮೂಲೆಯಲ್ಲಿ ಆರಾಮಾಗಿರ್ಬೇಕು, ಅವ್ರ ಸೇವೆ ನೀವೆಲ್ಲ ಮಾಡ್ತಾ ಇರ್ಬೇಕು, ಅವ್ರಿಗೆ ಯಾವಾಗಲೂ ನೀವು ಎದುರ್ಕೊಂಡು ಭಯದಿಂದ ಅವ್ರನ್ನ ಕಾಪಾಡ್ತಾ ಇರ್ಬೇಕು. ನೀವು ಯಾವಾಗ ಅವ್ರು ಇದನ್ನೆಲ್ಲ ಮಾಡಲ್ಲ, ನೀವು ಅವ್ರಿಗೆ ಸೇವೆ ಮಾಡಲ್ಲ, ಮರ್ಯಾದೆ ಕೊಡಲ್ಲ, ಆ ದೇವ್ರು ಬರಲ್ಲ, ಏನಿಲ್ಲ, ಎಲ್ಲ ಓಡೋಗ್ಬಿಡ್ತದೆ ಅಲ್ವಾ? ಇದೆಲ್ಲ ತಪ್ಪು. ನೋಡಿ, ದೇವ್ರಂದ್ರೆ ಸುಮ್ನೆನಾ? ನೋಡಿ, ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ಅಲ್ವಾ? ಕುರುವಿಘ್ನಂ ಕುರುಮೇ ದೇವೋ ಸರ್ವಕಾಯೇಶು ಸರ್ವಜ ಅಂತ. ಅಂದ್ರೆ ಏನು, ಒಂದು ಗಣೇಶನ ಮಂತ್ರನೇ ಕೋಟಿ ಸೂರ್ಯಕ್ಕೆ ಸಮ ಅಂತಾರೆ. ಒಂದ್ ಸೂರ್ಯನ್ ಬರೇ ನಾವು ಬರೀ ಗಣ್ಣಲ್ಲಿ ನೋಡಕ್ಕಾಗಲ್ಲ ಮನುಷ್ಯರು, ಇನ್ನು ಬರ ನಮ್ಮ ಮನುಷ್ಯರ ಮೇಲೆ ದೇವ್ರು ಬರ್ತದ ನೀವೇ ಹೇಳ್ರಿ.
ಆಮೇಲೆ ನೋಡ್ರಿ, ಈ ನಮ್ಮ ಬಲಿ ಚಕ್ರವರ್ತಿ ನಾರಾಯಣನ ಮೂರ್ ವಾರ ಕೇಳ್ತಾನ ಅವನು, ಮೂರ್ ಹೆಜ್ಜೆ ಜಾಗ ಕೊಡಪ್ಪ ಅಂತ. ಒಂದ್ ಹೆಜ್ಜೆ ಆಕಾಶಕ್ಕೆ ಇಕ್ಬಿಡ್ತಾನೆ, ಒಂದ್ ಹೆಜ್ಜೆ ಭೂಮಿಗೆ ಇಕ್ಬಿಡ್ತಾನೆ, ಇನ್ನೊಂದ್ ಹೆಜ್ಜೆ ತಲೆ ಮೇಲೆ ಇಕ್ಕಪ್ಪ ಅಂತಾನೆ. ಬರೇ ಒಂದ್ ನಾರಾಯಣನ್ ಪಾದನೇ ಜು- ಭೂಮಿ ಸಾಲ್ತಿಲ್ಲ, ಇನ್ನು ಅಂತ ನಾರಾಯಣ ಇನ್ ನಿಮ್ಮ ನಿಮ್ಮ ಮೈ ಮೇಲೆ ಬರ್ತಾನ? ವೆಂಕಟರಮಣ ಸ್ವಾಮಿ ನಿಮ್ಮ ಮೈ ಮೇಲೆ, ಶನ್ಮಾತ್ಮ ನಿಮ್ಮ ಮೈ ಮೇಲೆ ಬರ್ತಾನ? ಸುಳ್ಳಲ್ವಾ ಇದು? ಮೋಸ ಅಲ್ವಾ? ಇದೇನು ಮುಗ್ಧ ಮನಸ್ಸರು ಜನಗಳ ಏನು ಆಸೆಗಳು ಇರ್ತದೆ, ದುರಾಸೆ ಇರ್ತದೆ, ನಮ್ಗೆ ಒಳ್ಳೇದಾಗ್ಬೇಕು ಒಳ್ಳೇದಾಗ್ಬೇಕು ಅಂತ ಅದು ನಿಮ್ಗೆ ಹಿಂಗೆಲ್ಲ ಮಾಡಿಸ್ತದೆ. ನೋಡಿ, ಈಗ ನಮ್ ದೇವ್ರು ಬರ್ತಾ ಇದೆ, ನಾವು ಅವ್ರ ಹೋಯ್ತಾ ಇದ್ ನಮ್ಗೆ ಸರಿ ಆಯ್ತೈತಲ್ಲಪ್ಪ, ನಮ್ಗೆ ಒಳ್ಳೇದಾಯ್ತೈತಲ್ಲಪ್ಪ ಅಂತ ನೀವ್ ಅಂತೀರಾ. ನೋಡಿ, ಒಂದ್ ಮದುವೆಗೆ ಹೆಣ್ಣು ಸೆಟ್ ಆಯ್ತಿಲ್ಲ, ಹೆಣ್ಣಿಗೆ ಮದು ಗಂಡು ಸೆಟ್ ಆಯ್ತಿಲ್ಲ, ಹುಡ್ಕಕ್ ಆಲ್ರೆಡಿ ಪ್ರೋಸೆಸ್ ಅಲ್ಲಿ ಇದ್ದೀರಾ, ಹೆಣ್ಣು ಹುಡುಕ್ತಾ ಇದೀರಾ, ಗಂಡು ಹುಡುಕ್ತಾ ಇದ್ದೀರಾ, ಒಂದ್ ಮೂರ್ ತಿಂಗಳದ ನಾಲ್ಕು ತಿಂಗಳ ಸೆಟ್ ಆಗ್ಬಿಡ್ತದ. ಅದಕ್ಕೆ ಈ ದೇವ್ರು ಬಂದಿರೋರು ಹೇಳಿದ್ರೆ ಸೆಟ್ ಆಗಿಲ್ಲ, ನೀವು ಆಲ್ರೆಡಿ ಆ ಕೆಲಸ ಮಾಡ್ತಾ ಇದ್ದೀರಾ. ನೀವೊಬ್ಬ ಪ್ರಧಾನಿ ಆಗ್ಬೇಕು ಅಂತ ಹೋಗ್ ದಿನ ಕೇಳ್ತಾ ಇರಿ, ನೋಡೋದ ಪ್ರಧಾನಿ ಆಗ್ಬಿಡ್ತೀರಾ ಅಂತ. ಇಲ್ಲ ನಾನು ಒಬ್ಬರ ಯಾವ್ದಾನ ಕೋಟ್ಯಾಧೀಶ್ವರ ಆಗ್ಬೇಕು ಅಂತ ಕೇಳಿ ಹೋಗಿ ದೇವ್ರ ಹತ್ರ. ನೀವೇನು ಮಾಡಬೇಡಿ, ಸುಮ್ನೆ ಅವ್ರ ಹತ್ರ ಕೇಳ್ತಾ ಇರ್ಬೇಕು, ಅವ್ರು ಹೊರ ಕೊಟ್ಟು ಕಳಿಸ್ತಾರ್ಲಿ, ಕೋಟ್ಯಾಧೀಶ್ವರ ಆಯ್ತಾರ ನೋಡೋದ. ಆಗಲ್ವಲ್ಲ. ಇಲ್ಲಾಂದ್ರೆ ಇವ್ರು ದೇವ್ರು ಬರ್ತಿರ್ತದಲ್ಲ ಇವ್ರ ಮೈ ಮೇಲೆ, ಇವ್ರಿಗೆ ಇನ್ನೊಂದ್ ಮಾಡಿ, ಏನು ಅವ್ರ ನಾಲ್ಗೆ ಮೇಲೆ ಕರ್ಪೂರ ಹಚ್ಕೊಂಡ್ಬಿಡ್ತಾರಲ್ಲ, ಕರ್ಪೂರ ಹಚ್ಕೊಳೋದ್ ಬೇಡ, ಒಂದ್ ನೂರೈವತ್ತು ಇನ್ನೂರ ಎಮ್ ಎಲ್ ಪೆಟ್ರೋಲ್ ಬಾಯಿಗೆ ಇಟ್ಕೊಂಡು ಹಚ್ಕೊಳಕ್ ಹೇಳಿ, ದೇವ್ರ ತಾನು ಏನೂ ಆಗಲ್ಲ. ಅವ್ರೇನ್ ತಲೆ ತೆಂಗಿನಕಾಯಿ ಹೊಡ್ಕೊಂಡ್ಬಿಡ್ತಾರ ನೋಡಿ ಬಡಾರ ಅಂತ, ತೆಂಗಿನಕಾಯಿ ಅಂತ ಅದ್ ಹೆಂಗಿದ್ರು ಹೊಡೆದೋಗ್ತದೆ, ಹೆಂಗೆ ಹೊಡ್ಕೊಂಡ್ರು ಹೊಡೆದೋಯ್ತದೆ. ಅದ್ರ ಬದಲು ಒಂದು ಗುಂಡ್ಕಲ್ ಹೊಡ್ಕೊಳಕ್ ಹೇಳ್ರಿ, ಎರಡು ಪೀಸ್ ಆಗ್ಲಿ ನೋಡೋದ, ಹೊಡ್ಕಂತಾರ ನೋಡೋದ. ಆ ಏನು ಮುಳ್ಳಿನ ಪಾದಕೆಯ ಮೇಲೆ ಕಾಲಿಕ್ಕಂತಾರೆ, ಒಂದೇ ಒಂದ್ ಸಿಂಗಲ್ ಮಳೆ ಹೊಡೆದ್ಬಿಟ್ಟು ಅದ್ರ ಮೇಲೆ ಇಕ್ಕಕ್ ಹೇಳ್ರಿ ಕಾಲು. ಅದೇನು ಅದು ಭಾರಕ್ಕೆ ಸಮವಾದ ತೂಕ ಬಿಟ್ಟು ಅದಕ್ಕೆ ಕಾಲ್ಗೆ ಏನೂ ಆಗಲ್ಲ, ನೀವು ಇಕ್ಕೊಂಬೋದು ಏನೂ ಆಗಲ್ಲ. ಆ ಸಿಂಗಲ್ ಮಳೆ ಹೊಡೆದ್ಬಿಟ್ಟು ಇಕ್ಕಣ ಕೇಳಿ ಕಾಲು ಹೋಗ್ಬಿಡ್ತದ ಹಂಗೆ ಕಾಲು ಒಳಕ್ಕೆ, ಇನ್ ಯಾವತ್ತೂ ಅವ್ರ ಮೈ ಮೇಲೆ ದೇವರು ಬರಲ್ಲ. ಅಲ್ಲ ಅದು ಮಾಡ್ಬೇಡಿ, ಕೈಯಲ್ಲಿ ಏನಾರ ಒಂದ್ ಸುಮ್ನೆ ಏನಾರ ಒಂದ್ ಇಕ್ಕೊಂಡು ಹೋಗ್ಬಿಡಿ, ನೀವು ಪರೀಕ್ಷೆ ಮಾಡಿ ನಿಮ್ಮೂರಲ್ಲಿ, ದೇವರೇ ನನ್ನ ಕೈಯಲ್ಲಿ ಏನೈತೆ ಸ್ವಲ್ಪ ಹೇಳಪ್ಪ ಅಂತ ಹೇಳ್ಬಿಟ್ಟು ಮುಷ್ಟಿ ಕೊಟ್ಬಿಡ್ರಿ ನೋಡೋದ. ಏನಾರ ಒಂದ್ ಇಕ್ಕೊಂಡು ಹೋಗಿರಿ, ನಿಮ್ಗೆ ಗೊತ್ತಿರೋದು ಏನಾರ ಕಾಸೋ ಒಂದ್ ನಾಲ್ಕೈದು ಅಕ್ಕಿ ಕಾಳು ಏನೋ ಒಂದ್ ಇಕ್ಕೊಂಡು ಹೋಗ್ರಿ, ಅವ್ರು ಹೇಳ್ಬಿಡ್ಲಿ ನೋಡೋದ. ಅಥವಾ ಯಾವ್ದೋ ಒಂದ್ ಸೊಪ್ಪು ಎಲೆ ಪಕ್ಕ ಇಕ್ಕೊಂಡು ಹೋಗ್ಬಿಟ್ಟು ದೇವರೇ ನನ್ನ ಕೈಯಲ್ಲಿ ಏನೈತೆ ಹೇಳಪ್ಪ, ದೇವ್ರು ಹೇಳ್ಬೇಕು ತಾನೆ ಎಲ್ಲ. ದೇವ್ರಂದ್ರೆ ಸರ್ವಸಕ್ತ ತಾನೆ, ನಮ್ಗೆಲ್ಲ ಗೊತ್ತಿರೋದೇ ಏನಿಲ್ಲ ತಾನೆ ಅಲ್ವಾ? ಇಲ್ಲ ನೋಡ್ರಿ, ಇದೆಲ್ಲ ದೇವ್ರು ಬರಂಗ್ ಇದ್ದಿದ್ರೆ ಎಲ್ಲೆಲ್ಲಿ ನಮ್ಮ ಪಾಕಿಸ್ತಾನದ ಬಾರ್ಡ್ರಲ್ಲೋ, ನಮ್ಮ ಬಾಂಗ್ಲಾದೇಶದ ಬಾರ್ಡ್ರಲ್ಲೋ, ಚೈನಾ ಬಾರ್ಡ್ರಲ್ಲೋ ಎಲ್ಲೆಲ್ಲಿ ಭಯೋತ್ಪಾದಕರವ್ರೆ, ಎಲ್ಲೆಲ್ಲಿ ಬಾಂಬ್ಗಳಿಕ್ಕವ್ರು, ಅದನ್ನೆಲ್ಲ ಇವ್ರ ಹತ್ರ ಕೇಳ್ಕೊಂಡು ಹೋಗ್ಬಿಡ್ಬೋದಾಗಿತ್ತಲ್ಲ, ಇದನ್ನೆಲ್ಲ ಮುಚ್ಬಿಡ್ಬೋದಾಗಿತ್ತಲ್ಲ. ಏನು ದನಗಳ ಕಷ್ಟ ಎಲ್ಲ ಪರಿಹಾರ ಆಗಂಗಿದ್ರೆ ಈ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳನ್ನ ಮುಚ್ಬಿಟ್ಟು, I C ಯುಗಳನ್ನ ಮುಚ್ಬಿಟ್ಟು ಅವ್ರ ಹತ್ರ ತಂದು ವಿಭೂತಿ ತಿನ್ಸಿ ಈ ಯಂತ್ರ ಪಂತ್ರಗಳು ಕೊಡೋ, ಆ ಯಂತ್ರ ಹಾಕೊಂಡು ಬೊಟ್ಟಿಕ್ಸ್ಕೊಂಡೆ ವಾಸಿ ಮಾಡಿಸ್ಕೊಂಡ್ಬಿಡ್ಬೋದಾಗಿತ್ತಲ್ಲ. ಇದೆಲ್ಲ ಸುಳ್ತಾನೆ. ಮೈ ಮೇಲೆ ದೇವ್ರು ಬರೋರು ಹಾಸ್ಪಿಟ್ಲ್ಗೆ ಹೋಯ್ತಾ ತಾನೆ ಅಲ್ವಾ? ಇದನ್ನೆಲ್ಲ ಯೋಚನೆ ಮಾಡ್ಬೇಕಲ್ವಾ? ಇದೆಲ್ಲ ಸತ್ಯ ನೋಡಿ, ಇದನ್ನೆಲ್ಲ ನಂಬಕ್ ಹೋಗ್ಬೇಡಿ, ಇದೆಲ್ಲ ಸಂಪೂರ್ಣವಾದ ಮೂಢನಂಬಿಕೆ. ಇವ್ರನ್ನ ನೀವು ಇವತ್ತೆಲ್ಲ ನೀವು ನೋಡಿದೀರಾ, ಇದನ್ನ ತಿಳ್ಕೊಂಡಿದ್ದೀರಾ. ಇವ್ರಿಗೆ ನೀವೇನ್ ಮಾಡ್ಬೇಕು ಅಂತಂದ್ರೆ ಹತ್ತಿರದ ಮಾನಸಿಕ ವೈದ್ಯರ ಹತ್ರ ಕರ್ಕೊಂಡೋಗಿ ಅವ್ರು ಕೌನ್ಸಲಿಂಗ್ ಮಾಡ್ತಾರೆ. ನಿಮ್ಮ ಮನೆ ಫಸ್ಟ್ ಮನೆ ಪ್ರಾಬ್ಲಮ್ ತಿಳ್ಕೊಂತಾರೆ. ತಿಳ್ಕೊಂಡ ನಂತರ ಅವ್ರಿಗೆ ಏನೇನ್ ಬೇಕೋ ಅದಕ್ಕೆ ಚಿಕಿತ್ಸೆ ಕೊಡ್ದು ಹಂತ ಹಂತವಾಗಿ ಹಂತ ಹಂತವಾಗಿ ಬೇರೆ ಪಡಿಸ್ತಾರೆ. ನೀವು ಇದಕ್ಕೆ ಲಕ್ಷಾಂತರ ರೂಪಾಯಿ ದುಡ್ಡು ಕಳ್ಕೊಂಡಿರ್ತೀರ, ಮೈ ಮೇಲೆ ದೆವ್ವ ಬರ್ತದೆ ಅಂತ ಹೇಳ್ಬಿಟ್ಟು ಆ ಮಂತ್ರವಾದಿ ಈ ಮಂತ್ರವಾದಿ ಅವ್ರ ಮನೆ ತಂದೆ ಆ ಮೂಲೆಗಳ ಕಾಯಿಗಳು ಕಟ್ಟಿ ಆ ಯಂತ್ರ ಗಿಂತ್ರ ಬರ್ಕೊಟ್ಟಿ ಮನೆ ಮುಂದೆ ಹಂದಿ ಮಾಂಸ ತೆಗದೆ ಅದ್ ತೆಗದೆ ಅಂತ ಅಂದ್ಬಿಟ್ಟು ಎಲ್ಲ ಲಕ್ಷಾಂತರ ರೂಪಾಯಿ ಕಳ್ಕೊಂಡು ಬೀದಿಗೆ ಬಂದ್ಬಿಡ್ತೀರಾ. ಇದನ್ನೆಲ್ಲ ಇವ್ರಿಗೆಲ್ಲ ಪ್ರಾಮುಖ್ಯತೆ ಕೊಡ್ಲೇಬೇಡ. ಎಲ್ಲ ಕಳ್ಳಾಟ ಇವ್ರದ್ದು, ಎಲ್ಲ ಮೋಸ ಸುಳ್ಳು. ಅವರೇ ಮಾಡ್ಕೊಂತ ಇರ್ತಾರೆ, ಅವರೇ ಬಟ್ಟೆ ಹರ್ಕಂತ ಇರ್ತಾರೆ, ಅವರೇ ಕೂದಲು ಹಾಕಂತ ಇರ್ತಾರೆ, ಅವರೇ ಎಲ್ಲ ಮಾಡ್ತಾ ಇರ್ತಾರೆ.
ಅಲ್ವಾ? ಈಗ ನೋಡಿ, ನಾವು ನಮ್ಮ ಮೈ ಮೇಲೆ ಪ್ರತಿಯೊಬ್ಬ ಮನುಷ್ಯನ ಮೈ ಮೇಲೂ ದೇವ ಇರ್ತದೆ, ದೇವ್ರು ಇರ್ತದೆ. ನೋಡಿ, ನಾನ್ ದೇವ್ರಂತ ಮನುಷ್ಯ ಬೆಳಗ್ಗೆ ಇರ್ತೀನಿ, ನಮ್ಮ ಮದ್ಯಪಾನ ಪ್ರಿಯರ್ ಇರ್ತಾರೆ ನೋಡಿ, ಬೆಳಗ್ಗೆ ಎದ್ರೆ ಸಾಯಂಕಾಲದವರೆಗೂ ಅಯ್ಯೋ ದೇವ್ರ ನಾವು ನೋಡಿದ್ದೀವೋ ಇಲ್ವೋ, ಇವ್ರ ಮೈ ಮೇಲೆ ಐತಲ್ಲಪ್ಪ ದೇವ್ರು ಭಗವಂತ ಅಂತ ಇರ್ತೀವಿ. ಸಾಯಂಕಾಲ ಒಂದ್ ಎರಡು ಕ್ವಾರ್ಟರ್ ಏರ್ಸಿದ ತಕ್ಷಣ ಹಂಗೆ ಇಮಿಡಿಯೇಟ್ ಆಗಿ ದೇವ ಆಗ್ಬಿಟ್ಟಿರ್ತಾರೆ. ಮೈ ಮೇಲೆ ದೇವ್ರು ಬಂದ್ಬಿಟ್ಟು ಏನೋ ಅವ್ರ ಮಖ ಎಲ್ಲ ಚೇಂಜ್ ಆಗಿ ವಿಚಿತ್ರವಾಗಿ ವರ್ತನೆ ಮಾಡ್ತಾರೆ ನೋಡಿ. ಅಲ್ಲೇ ಎರಡು ಬಾಡಿ ಚೇಂಜ್ ಆಯ್ತಲ್ವಾ? ಈಗ ನೋಡಿ, ನಾವು ಇದೀವಿ ಮನೆಯಲ್ಲಿ ಇಷ್ಟೇ ಇಷ್ಟು ಅನ್ನ ತಿಂತಾ ಇರ್ತೀವಿ, ಒಂದಿಷ್ಟು ಪಲ್ಯ ತಿಂತಾ ಇರ್ತೀವಿ, ಒಂದ್ ಚೂರು ಲೋಟ ನೀರ್ ಕುಡ್ಕೊಂಡು ಸುಮ್ನಿರ್ತೀವಿ. ಅದೇ ನಾವು ಮದುವೆ ಚೌಟ್ರಿಗೆ ಹೋಗ್ಬಿಟ್ರೆ ಪಲಾವು ಸ್ಟೆಪ್ ಬೈ ಸ್ಟೆಪ್ ಎಷ್ಟು ಒಂದ್ ಹತ್ತು ಹದಿನೈದು ವೈಟ್ ವೆರೈಟಿ ತಿನ್ಬಿಡ್ತಿದ್ದಾನೆ, ಹೊಟ್ಟೆ ಒಳಗೆ ಹೋಯ್ತಾನೆ. ಇಷ್ಟೇ ಅನ್ನ ತಿಂತಿದ್ ಹೊಟ್ಟೆ ತುಂಬ್ತಾ ಇತ್ತು. ಅಲ್ವಾದ್ರೆ ನಾಲ್ಕೈದು ಸತಿ ಹಾಕೊಂಡ್ ತಿಂದ್ರು ಹೊಟ್ಟೆ ತುಂಬ್ದು ಎಲ್ಲೋ ಎಲ್ಲೋಯ್ತು ಮತ್ತೆ ಒಳಗಡೆ. ಅರ್ಥ ಆಯ್ತಲ್ವಾ? ನಮ್ ದೇಹದಲ್ಲೂ ಅದೆಲ್ಲ ಇದೆ ಶಕ್ತಿ, ಇಲ್ದೇನಿಲ್ಲ. ಇದೇ ಟ್ರಿಕ್ಕೆ ಅಲ್ಲಿ ನಡೆಯೋದಷ್ಟೇನೆ. ಇಲ್ಲಿ ಯಾವುದು ದೇವ್ರು ಬರೋ, ದೇವ್ರು ಬಂದ್ರೆ ನಾನು ಹೇಳ್ದಂಗ್ ಮಾಡಿ ಅವ್ರಿಗೆ ತಗೊಂಡೋಗಿ ಏನು ಕೈಯಲ್ಲೇ ಏನಿದೆ ಅಂತ ಹೇಳಕ್ ಹೇಳಿ, ಇಲ್ಲ ಸಿಂಗಲ್ ಮಳೆ ಮೇಲೆ ನಿಂತ್ಕೊಳಕ್ ಹೇಳಿ, ಇಲ್ಲ ಅಂತಂದ್ರೆ ಪೆಟ್ರೋಲ್ ಬಾಯಿಗೆ ಕರ್ಪೂರ ಹಚ್ಕೊಂಬೇಡಿ, ಪೆಟ್ರೋಲ್ ಬಾಯಿಗೆ ಇಟ್ಕೊಂಡು ಹಚ್ಕೊಳ್ರಿ ಅಂತ ಹೇಳ್ರಿ ಬೆಂಕಿ. ಅದನ್ನೆಲ್ಲ ಹೇಳ್ಬಾರ್ದು ಓಪನ್ ಆಗಿ. ಇದೆಲ್ಲ ಮೂಢನಂಬಿಕೆ ತಾನೆ, ಜನಗಳ ಮೇಲೆ ಇದು ಪ್ರಭಾವ ಬೀರ್ತದೆ. ಇನ್ನ ಮೂಢನಂಬಿಕೆ, ಬೇರೆಯವರೆಲ್ಲ ನಮ್ಮನ್ನೆಲ್ಲ ನೋಡ್ಕೊಂಡು ಆಡ್ಕೊಂತಾರೆ ಅಲ್ವಾ? ನೋಡಿ, ಅದು ಈ ಬಡವ್ರ ಬಗ್ರು, ನಮ್ ಬಡವ್ರ ಹೆಣ್ಮಕ್ಳ ಮೇಲೆ ದೇವ್ರು ಬರೋದು ಇದು ಎಲ್ಲ ಸುಳ್ಳು. ನೀವು ಏನ್ ಮರ ಮನೆ ಉತ್ಸವ ತರಬೇಕು, ಮನೆ ಮನೆ ಒಳ್ಳೆ ಕಾರ್ಯ ಮದುವೆ ಆಗ್ಬೇಕಾದ್ರೆ ಗುರುಪ್ರವೇಶ ಆಗ್ಬೇಕಾದ್ರೆ ದೇವ್ರುಗಳು ತರ್ತೀರಾ, ಪೂಜೆ ಮಾಡ್ತೀರಾ, ನಾಲ್ಕು ಜನಕ್ಕೆ ಊಟ ಹಾಕ್ತೀರಾ, ಅದೆಲ್ಲ ಒಳ್ಳೇದೇ ಮಾಡೋದ. ಇದೆಲ್ಲ ಮೂಢನಂಬಿಕೆ ತಾನೆ, ಮೈ ಮೇಲೆ ದೇವ್ರು ಬರೋದೆಲ್ಲ. ನಾವೆಲ್ಲ ಕಣ್ಣಾರೆ ಕಂಡಿದೀವಿ ಅನೇಕ ಜನರುಗಳನ್ನ. ನಾವು ನನ್ನ ಇಪ್ಪತ್ತೈದು ವರ್ಷ ಸರ್ವೀಸಲ್ಲಿ ಎಷ್ಟು ಸಾವಿರಾರು ಜನ ನೋಡಿದೇನೋ ಗೊತ್ತಿಲ್ಲ, ಏನ್ ಮೈ ಮೇಲೆ ದೇವ್ರು ಬರ್ಸ್ಕೊಳ್ಳೋಣ. ಈ ಮಾಟ ಮಂತ್ರ ಮಾಡೋರ್ನಂತೂ ಲೆಕ್ಕವಿಲ್ದಂಗೆ ನೋಡ್ಬಿಟ್ಟಿದೀನಿ. ಬರೇ ಇದೇನೆ ಎಲ್ಲಿಂದ ಎಲ್ಲಿಗೋದ್ರು. ಅದನ್ನೆಲ್ಲ ನೋಡಿ ನಾನು ಅರ್ಥ ಮಾಡ್ಕೊಂಡು ಇಪ್ಪತ್ತೈದು ವರ್ಷದಿಂದ ಇದ್ರೊಳಗೆ ಏನೋ ಸತ್ಯ ಸತ್ಯ ತಿಳ್ಕೊಬೇಕು ತಿಳ್ಕೊಬೇಕು ಅಂತ ಹೇಳಿ ತಿಳ್ಕೊಂಡಿದ್ದೀನಿ ತುಂಬಾ ದಿವಸದಿಂದ. ಈ ಒಂದು ನಮ್ಗೆ ವೇದಿಕೆ ಇರೋದ್ರಿಂದ ಇದ್ರಲ್ಲಿ ನಾನು ಹೇಳ್ತಾ ಇದ್ದೀನಿ ನೋಡಿ. ಇದು ನಾನು ಹೇಳ್ತೀನಿ ಹಂಡ್ರೆಡ್ ಪರ್ಸೆಂಟು ಇದು ನೀವು ಗಮನಿಸಿ. ಮೈ ಮೇಲೆ ದೇವ್ರು ಬರ್ತದಲ್ಲ ನಿಮ್ಗೆ, ನಿಮ್ಗೆ ನೋಡ್ರಿ, ನಿಮ್ ನೀವು ಈ ಮೈ ಮೇಲೆ ದೇವ್ರು ಬರೋರು ಅಲ್ಪ ಆಯಸ್ಸು ಸತ್ತೋಗ್ಬಿಟ್ಟಿರ್ತಾರೆ, ಅಂದ್ರೆ ಅರ್ಧ ಆಯಸ್ಸು ಸತ್ತೋಗ್ಬಿಟ್ಟಿರ್ತಾರೆ. ಇಲ್ಲ ಅಂತಂದ್ರೆ ಇವ್ರ ಮನೆಯಲ್ಲಿ ಅಲ್ಲಿ ಮಕ್ಳುಗಳಿದ್ರೆ ಅವ್ರಿಗೆ ಯಾರಿಗೋ ಮುಂದಿನ ಜನರೇಷನ್ ಅಂದ್ರೆ ಸಂತಾನೋತ್ಪತ್ತಿ ಬೆಳೆದಿರಲ್ಲ, ಮುಂದಿನ ಜನಾಂಗ ಬೆಳೆದಿರಲ್ಲ. ಇಲ್ಲ ಅಂದ್ರೆ ಮಕ್ಳಿದ್ರು ಸಹ ಎಲ್ಲ ಹುಚ್ಚರು ತರ ಎಲ್ಲ ಕುಡ್ಕೊಂಡ್ ಪಡ್ಕೊಂಡ್ ಕಳ್ಳರುಗಳ ತರ ಆಗ್ಬಿಟ್ಟು ಪರೋಡಿ ಬಿದ್ಬಿಟ್ಟಿರ್ತಾರೆ. ಇಲ್ಲ ಅಂದ್ರೆ ನೀವೇ ಇವ್ ಮೈ ಮೇಲೆ ದೇವ್ರ ಬರ್ತದಲ್ಲ, ಇವರೇ ಭಿಕ್ಷೆ ಬೇಡೋ ಪರಿಸ್ಥಿತಿಗೆ ಬಂದಿರ್ತಾರೆ. ಆದ್ರೆ ದೇವ್ರ ಹೆಸರು ಹೇಳ್ಕೊಂಡು ನಾವು ದುಡ್ಡು ಮಾಡಿದ್ರೆ ಅದು ಬಿಡ್ತಾ ಬಿಟ್ಟಾನೆ ಬಿಡ್ತದ? ನಾರ್ಮಲ್ ಆಗಿ ಏನಾರ ಸ್ವಲ್ಪ ಸಣ್ಣ ಪುಟ್ಟ ಮೋಸ ಅನ್ಯಾಯ ಮಾಡಿದ್ರೇನೆ ನಮ್ ಕರ್ಮ ನಮ್ಮನ್ ಬಿಡಲ್ಲ. ಇನ್ ದೇವ್ರ ಹೆಸರು ಹೇಳಿ ಹೊಟ್ಟೆ ಪಾಡ್ಗೋಸ್ಕರ ದೇವ್ರ ಹೆಸರು ಹೇಳಿ ದುಡ್ಡು ಹೇಳಿದ್ರೆ ಅವ್ನ್ ಬಿಡ್ತಾನ ನಮ್ಗೆ? ಏಳೇಳು ಜನ್ಮಕ್ ಕರ್ಮ ಕೊಡ್ತಾನ ನಮ್ಗೆ. ಈ ಒಂದ್ ಜನ್ಮಕ್ ಮುಗ್ಸಲ್ಲ, ಏಳೇಳು ಜನ್ಮದಲ್ಲೂ ನಿಮ್ಗೆ ಕರ್ಮ ಕೊಟ್ಟು ಸಾಯಿಸ್ತಾನ ನಿಮ್ನ. ಅದನ್ನೆಲ್ಲ ಅರ್ಥ ಮಾಡ್ಕೊಂಡು ಇನ್ಮೇಲೆ ಈ ಕಳ್ಳಾಟಗಳೆಲ್ಲ ಬಿಟ್ಬಿಟ್ಟು ಎಲ್ಲರೂ ಒಳ್ಳೆ ರೀತಿಯಲ್ಲಿ ಮಾನವೀಯತೆಯಲ್ಲಿ ಸಡನ್ ಆಗಿ ದೇವ್ರು ಬಂದ್ಬಿಟ್ಟು ಬಿಟ್ಬಿಟ್ಟು ಮರ್ಯಾದೆ ಹೋಯ್ತಲ್ಲ ಅಂದ್ರೆ ಯಾರು ಮರ್ಯಾದೆ ಕೊಡೋದು ಬೇಡ ನಿಮ್ಗೆ. ನೀವೇ ದೇವ್ರು ನಮ್ಗೆ. ನಿಮ್ಮ ಮೇಲ್ ಮೈಲ್ ಬಂದ್ರೆ ದೇವ್ರಲ್ಲ, ನೀವೇ ನಮ್ಮ ಅಮ್ಮದಿರು, ನಮ್ಮ ತಾಯಿದಿರು. ನನಗೆ ವರ್ಷೊಂಬತ್ತು ಕಾಲ ನೀವೇ ನಮ್ಗೆ ಅಣ್ಣಮ್ಮ, ಮಾರಮ್ಮ, ಲಕ್ಷ್ಮಿ ಇದೆ ಎಲ್ಲ ಚೌಡಾಂಬ ಎಲ್ಲ ನೀವೇ ನಮ್ಗೆ. ನೀನ್ ನಿಮ್ಮ ಮೈ ಮೇಲೆ ದೇವ್ರು ಬಂದ್ರೆ ಮಾತ್ರ ನಾವು ನಿಮ್ಗೆ ಗೌರವ ಕೊಡೋ ಮರ್ಯಾದಿಲ್ಲ. ತಾಯಿ ಅಂತಂದ್ಮೇಲೆ ಹೆಣ್ಮಕ್ಳು ಅಂದ್ಮೇಲೆ ನಮ್ಗೆಲ್ಲ ಗೌರವನೇ ತಾನೆ. ಅದನ್ನೇ ತಾನೇ ನಾವು ಎಲ್ಲ ನದಿಗಳಿಗೆ ಇಕ್ಕಿರೋದು. ಭಾರತ ದೇಶಕ್ಕೆ ಭೂಮಿ ಮಾತೆಗೂ ಮಾತೆ ಅನ್ನೋದು ಅತಿ ಹೆಚ್ಚು ಗೌರವ ನಿಮ್ಗೆ ಕೊಡ್ತೀವೋ ಇಲ್ವೋ. ಅದನ್ನೇನಾರ ನಿಮ್ಗೆ ತೊಂದರೆ ಇದ್ರೆ ಮನೇಲಿ ಗಂಡ ಹತ್ರ ಮಾತಾಡ್ರಿ, ಮನೇಲಿ ಹಿರಿಯರ ಹತ್ರ ಕುಣ್ಸ್ ಮಾತಾಡ್ರಿ. ಈ ತರ ಎಲ್ಲ ನನಗೆ ಗೌರವ ಸಿಗ್ತಿಲ್ಲ, ಮರ್ಯಾದೆ ಕೊಡ್ತಿಲ್ಲ ಅಂತ ಕೌನ್ಸಲಿಂಗ್ ಮಾಡಿಸ್ಕೊಳ್ಳಿ. ಹೋಗ್ರಿ ಹಾಸ್ಪಿಟ್ಲ್ಗಳು ತೋರ್ಸ್ಕೊಂಡು ಚಿಕಿತ್ಸೆ ತಗೊಂಡು ಹೋಗಿ. ಇದನ್ನೆಲ್ಲ ನೋಡಿದೀರಾ ನೀವು ಸಹ. ಇನ್ಮೇಲೆ ದೇವ್ರು ಬರೋರು ನೀವು ಹೋಗಿ ಹೇಳ್ಸೋದು, ಅವಮಾನ ಮಾಡೋದೆಲ್ಲ ಮಾಡಕ್ ಹೋಗ್ಬೇಡಿ. ಅವ್ರಿಗೆ ಅವ್ರ ಆ ಮನಸ್ಥಿತಿ ಆ ಥರ ಇರ್ತದೆ, ಆ ಪರಿಸ್ಥಿತಿ ತಕ್ಕನಾಗ ಆ ಥರ ವರ್ತಿಸಿರ್ತಾರ ಅಷ್ಟೇನೆ ಹೊರತು ಬೇರೆ ಇನ್ನೇನು ಉದ್ದೇಶ ಇರಲ್ಲ. ಒಟ್ನಲ್ಲಿ ಇದೆಲ್ಲ ಬಿಲ್ಕುಲ್ ಎಲ್ಲ ಮೋಸನೇ, ಎಲ್ಲಾನು ಇದ್ರ ಹಿಂದೆ ಇರೋದೆಲ್ಲ ಏನು ಯಾವುದು ಸಹ ತರ್ಕಕ್ಕೆ ನಿಲ್ಕದ್ದು, ಯಾವುದು ಸಹ ವೈಜ್ಞಾನಿಕವಾಗಿ ಪ್ರೂವ್ ಮಾಡಕ್ ಆಗದೆ ಇರೋದೆ. ಮೈ ಮೇಲೆ ದೇವ್ರು ಬರಕ್ ಮನುಷ್ಯನ ಕೈಲಿ ಸಾಧ್ಯನೇ ಇಲ್ಲ. ಅಷ್ಟು ಶಕ್ತಿ ಈ ಮನುಷ್ಯನ್ ತಾವ್ ಇಲ್ವೇ ಇಲ್ಲ. ಮನುಷ್ಯನ ಏನು ಅದು ಏನು ಸಾಧು ಸಂತರು ಸಿದ್ಧರುಗಳು ಮಾತ್ರ ಅವ್ರ ಯೋಗ ದೃಷ್ಟಿನಲ್ಲಿ, ಜ್ಞಾನ ದೃಷ್ಟಿನಲ್ಲಿ ದೇವ್ರನ್ನ ಅನುಭವಿಸ್ತಾರೆ, ದರ್ಶನ ಮಾಡಲ್ಲ. ಅವ್ರ ಒಳಗೆ ಅನುಭವಿಸಿ ದರ್ಶನ ಮಾಡ್ತಾರೆ ಅಷ್ಟೇನೆ ಹೊರತು ಏನ್ ಎದುರು ಪ್ರತ್ಯಕ್ಷ ಮೈ ಮೇಲೆ ದೇವ್ರು ಬಂತು ಅಂತ ಯಾರೂ ಹೇಳಲ್ಲ. ಅದಕ್ಕೆ ಇದನ್ನೆಲ್ಲ ನೀವು ಅರ್ಥ ಮಾಡ್ಕೊಂಡಿದ್ದೀರಾ, ಪೂರ್ತಿಯಾಗಿ ತಿಳ್ಕೊಂಡಿದ್ದೀರಾ ಅಂತಂತೀನಿ. ಯಾರಿಗೇ ಆಗ್ಲಿ ನಾವು ಮನಸ್ಸಿಗೆ ಬೇಜಾರ್ ಮಾಡ್ಬೇಕು, ದುಃಖ ಕೊಡ್ಬೇಕು ಅಂತ ಇದನ್ನ ಮಾತಾಡಿರೋದಲ್ಲ. ನಿಮ್ಮ ಮೇಲೆಲ್ಲ ನಮ್ಗೆ ಅಪಾರ ಗೌರವ ಇರೋದ್ರಿಂದ ಇದೆಲ್ಲ ತಪ್ಪು. ನಮ್ಮ ಮುಂದಿನ ಜನರೇಷನ್ ಸಹ ಈ ಮೂಢನಂಬಿಕೆ ಅಜ್ಞಾನದಲ್ಲೇ ತುಂಬಿ ತುಳುಕ್ತಾ ಇದ್ರೆ ಇಷ್ಟು ವರ್ಷ ಆದ್ರೂನು ಇನ್ನ ಯಾವಾಗ ಎಚ್ಚೆತ್ಕೊಬೇಕು ಅನ್ನೋ ಉದ್ದೇಶದಿಂದ ಇದು ನಾನು ತಿಳಿದಿರೋ ಸತ್ಯ ಎಲ್ಲ ಹೇಳಿದೀನಿ. ನಾನು ಹೇಳೋದು ಸಹ ನಿಮ್ ಸತ್ಯನೋ ಸುಳ್ಳು ಅಂತ ಅನ್ಸಿರ್ಬೋದು, ಅದು ನಿಮ್ಮ ತರ್ಕಕ್ಕೆ ಬಿಟ್ಟಿದ್ದು. ನನ್ನ ಚಿಂತನೆ ಏನಿದೆ, ನನ್ನ ಏನು ವಿ- ಕಲ್ತಿರೋ ವಿದ್ಯೆ ಇದೆ, ಅದ್ರ ಮುಖಾಂತರ ನಾನು ಇದನ್ನೆಲ್ಲ ಹೇಳಿದ್ದೀನಿ. ಇದು ನೀವು ಒಪ್ಕೊಂಡ್ರೆ ಒಪ್ಕೊಳ್ಳಿ, ಬಿಟ್ರೆ ಬಿಡ್ಲಿ. ನಾನು ಹೇಳೋ ಸ್- ಧರ್ಮ ನಂದು, ನಾನು ಹೇಳಿದ್ದೀನಿ ಸತ್ಯ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ತೆ. ಈ ವಿಡಿಯೋನ ಎಲ್ಲರಿಗೂ ಸಹ ತಲುಪಿಸಿ. ಇದನ್ನ ಎಲ್ಲರಿಗೂ ಜಾಗೃತಿ ಮೂಡೋ ಒಂದು ಉದ್ದೇಶದಿಂದ ಮಾತ್ರ ಇದನ್ನ ಹೇಳಿರೋದು. ನನ್ನ ಸ್ವಾರ್ಥಕ್ಕೋ ಅಥವಾ ಇನ್ನೊಂದಕ್ಕೋ ಅಲ್ಲ. ನಿಮ್ಗೆಲ್ಲ ಬೇಜಾರು ಮಾಡ್ಬೇಕು ಅಂತ ನಾನು ಮೊದಲೇ ಆಲ್ರೆಡಿ ಹೇಳಿದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಎಲ್ಲರಿಗೂ ನಮಸ್ತೆ. ಆತ್ಮ ನಮಸ್ಕಾರ.